ಫಸ್ಟ್ಲಿ ನಾನು ಐ ಲೈಕ್ ಟು ಫಾಲೋ ಸಾರಿ ನಾನು ಸ್ವಲ್ಪ ಲೇಟಾಗಿ ಬಂದಿದ್ದೀನಿ ಅಂತ ನನಗೆ ನಂಗೆ ಗೊತ್ತು ಬಟ್ ನೀವು ಇಲ್ ಇದ್ದೀರಾ ಅಂತ ನನಗೆ ತುಂಬ ಖುಷಿ ಆಯಿತು ಲೈಕ್ ಯು ಆರ್ ಸ್ಟಿಲ್ ಹಿಯರ್ ನಿಮ್ಮ ಟೈಮು ಫ್ರೆಶಸ್ ಟೈಮು ಮತ್ತು ಎಲ್ಲರೂ ಇಲ್ಲಿದ್ದೀರಾ ಅಂತ ನನಗೆ ತುಂಬ ಖುಷಿ ಸೋ ಸಾರಿ ತುಂಬ ನಾನೇನೋ ಲೈಕ್ ಟ್ರಾಫಿಕ್ ಎಲ್ಲ ಇತ್ತು ಬಟ್ ಒನ್ಸ್ ಅಗೇನ್ ಆಮ್ ವೆರಿ ವೆರಿ ಸಾರಿ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಯಿಂಗ್ ಹಿಯರ್ ಅದೇ ತುಂಬ ಮುಖ್ಯ And uh, apart from that, the music video, uh, definitely I give a lot of thanks <laughs> to, to our direct man, the music production detail, our Vancouver producer, Martin, and the uh, lyrics, and so many other all of the contestants, big Boss contestants that are here, and a lot of band members. My Papa Manu, all these people, and I'm so happy today. ಯಾವಾಗ್ಲೂ ನನ್ನ ಸಪೋರ್ಟ್ ಮಾಡಿರ್ತಾರೆ ನೀವುಗಳು ಡೇ ಒನ್ ಇಂದ ಆಕ್ಚುಲಿ ನಾನು ಪ್ರೆಸ್ ಅವ್ರಿಗೆ ಹೇಳ್ಬೇಕಂದ್ರೆ ನೀವು ಡೇ ಒನ್ ಇಂದ ನನ್ನ ಸಪೋರ್ಟ್ ಮಾಡ್ತಾನೆ ಇದೆ ನನಗೆ ಗೊತ್ತು ತುಂಬಾ ಜಾಸ್ತಿ ಫೇಸಸ್ನ ನೋಡ್ತಿದ್ದೀನಿ ಆ್ಯಂಡ್ ನಾನು ತುಂಬಾ ಗ್ರೇಟ್ಫುಲ್ ಆಗಿದ್ದೀನಿ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಈ ಮೂಲಕ ಅಂದ್ರೆ ಇಟ್ಸ್ ಒಂಥರ ವುಮೆನ್ ಎಂಪವರ್ಮೆಂಟ್ ಥರ ಆ್ಯಂಡ್ ಇಂಪವರ್ಮೆಂಟ್ ಅಂತ ಹೇಳ್ಬೇಕು ಯಾಕೆಂದ್ರೆ ನಾವು ಯಾವಾಗ್ಲೂ ಸುಮ್ಮನೆ ಇರ್ತೀವಿ ಜನಗಳು ನನ್ನ ಬೈದ್ರೆ ಏನಾದ್ರೂ ಕೆಟ್ಟದಾಗಿ ಮಾತಾಡ್ತಾನೆ ಇರ್ತಾರೆ ಏನಾದ್ರೂ ನೆಗೆಟಿವ್ ಆಗಿ ಮಾತಾಡ್ತಾರೆ ಸೊ ನಾವು ಹೆಣ್ಮಕ್ಳು ತರ ನಾವು ಯಾವಾಗ್ಲೂ ಬಾಯ್ ಮುಚ್ಕೊಂಡಿದ್ರೆ ಹಂಗಿರಕ್ ಆಗಲ್ಲ ಅಲ್ವಾ ಯಾವಾಗ್ಲೂ ಸೊ ಎಷ್ಟೊಂದು ಹೆಣ್ಮಕ್ಳು ನಾನು ನೋಡಿದೀನಿ ಸೋ ಮೆನಿ ಕ್ರಿಯೇಟಿವ್ ಆರ್ಟಿಸ್ಟ್ ಲೈಕ್ ಫಿಮೇಲ್ ಆರ್ಟಿಸ್ಟ್ ಈ ಇಂಡಸ್ಟ್ರಿಯಲ್ಲಿ ಎಷ್ಟೋ ಯಾವ ಯಾವ ಪದಗಳು ಜನಗಳು ಯೂಸ್ ಮಾಡ್ತಾರೆ ಅಂದರೆ ಅದೇ ಪದಗಳು ನಾನು ಯೂಸ್ ಮಾಡಿಬಿಟ್ಟು ಅವ್ರಿಗೆ ವಾಪಸ್ ಕೊಟ್ಟಿದ್ದೀನಿ ಲೈಕ್ ಹೇಟರ್ಸ್ಗೆ ಯಾಕೆಂದ್ರೆ ಅವ್ರಿಗೂ ಅನಿಸ್ಬೇಕು ನಮಗೇನು ಅಂತ ಆ್ಯಂಡ್ ದಿಸ್ ಈಸ್ ಅ ವೆರಿ ಎಂಪವರಿಂಗ್ ಸ್ಟೇಟ್ಮೆಂಟ್ ಆ್ಯಂಡ್ ಹೋಪ್ಫುಲಿ ಐ ಹೋಪ್ ನಿಮಗೆಲ್ಲ ಇಷ್ಟ ಅಂತ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಫಾರ್ ಬೀಯಿಂಗ್ ಹಿಯರ್ ಒನ್ಸ್ ಅಗೇನ್ ಆ್ಯಂಡ್ ನಿಮ್ಮ ಟೈಮು ನಿಮ್ದು ಎಲ್ಲ ಪೇಶನ್ಸು ಎಲ್ಲ ಇಟ್ಕೊಂಡು ನಂಗೆ ತುಂಬ ಖುಷಿ ಆಗುತ್ತೆ ಥ್ಯಾಂಕ್ ಯು ಸೋ ಮಚ್ ಸರ್ ಏನಾಯ್ತಂದ್ರೆ ಸೊ ಈ ಹಾಡು ನಾನು ಆಕ್ಚುಲಿ ಬಿಗ್ ಬಾಸ್ ನಡೀತಾ ಇರುವಾಗ ನಾನು ಬರ್ದಿತ್ತಿದ್ದೆ ಸೊ ಸೆಕೆಂಡ್ ಟೈಮ್ ಅವ್ರು ಕರೆದಿರೋದು ಅದು ಅದಾದ್ಮೇಲ್ ತಕ್ಷಣ ನಾನು ಬರ್ದಿರ್ತಿದ್ದೆ ಅಂಡ್ ನನ್ನ ಎಕ್ಸ್ಪ್ರೆಷನ್ನು ಇಸ್ ಮೈ ಮ್ಯೂಸಿಕ್ ಥ್ರೂ ಮ್ಯೂಸಿಕ್ ಸೊ ನಾನು ತುಂಬ ಜಾಸ್ತಿ ಮಾತಾ ಮಾತಾಡೋಕ್ಕಾಗಲ್ಲ ಯಾಕಂದರೆ ನನ್ನ ಕನ್ನಡ ಅಲ್ಲಿ ನಾನು ಸ್ವಲ್ಪ ಯುನೋ ಲೈಕ್ ಐ ಡೋಂಟ್ ನೋ ವಾಟ್ ಆಲ್ ಸೇ ಅಂತ ಅದಕ್ಕೆ ಸೊ ನನ್ನ ನಾನು ಯಾವಾಗ ತಪ್ಪಾಗಿ ಹೇಳ್ತೀನೋ ನಾನು ನನಗೆ ಗೊತ್ತು ಬಟ್ ದ ಹೋಲ್ ಪಾಯಿಂಟ್ ಇಸ್ ಈ ಹಾಡಲ್ಲೇ ನಾನು ಏನಾದರೂ ಹೇಳಬೇಕು ಅಂತ ಹಾಡಲ್ಲಿ ನನ್ನ ಇಟ್ಸ್ ದ ಬೆಸ್ಟ್ ವೇ ನಾನು ಎಕ್ಸ್ಪ್ರೆಸ್ ನನಗೆ ಎಕ್ಸ್ಪ್ರೆಸ್ ಅಂತ ಅದಕ್ಕೆ ವಾಟ್ ಮೆಸೇಜ್ ಐ ವಾಂಟ್ ಟು ಸೇ ಬೇಸಿಕ್ಲಿ ಯಾಕೆ ಹೇಟರ್ಸ್ ಇರಬೇಕು ಯಾಕೆ ಜನಗಳನ್ನ ಯಾವಾಗ್ಲೂ ಕೆಳಗಡೆ ಆಗಬೇಕು ನಾವು ಎಲ್ಲರೂ ಸಪೋರ್ಟ್ ಮಾಡಬೇಕು ಈಚ್ ಲೈಕ್ ಈಚ್ ಆದರ್ ಅಂತ ಜನಗಳು ನಮ್ಗೆ ಪ್ರೀತಿ ಕೊಡ್ಬೇಕಲ್ವಾ ನಮ್ಗೆ ಹೇಟ್ ಕೊಟ್ರೆ ನಾವು ನಾವು ಇರ್ತೀವಿ ಅಂತ ನಾ ನಾವು ಸುಮ್ಮನೆ ಆಗಲ್ಲ ಯಾವಾಗ್ಲೂ ಸೊ ಆನ್ ಬಿಹಾಫ್ ಆಫ್ ಎವ್ರಿ ಒನ್ ಐ ವಾಂಟ್ ಟು ಸೇ ದ್ಯಾಟ್ ಯು ನೋ ಇಟ್ಸ್ ಅ ವೆರಿ ಬೋಲ್ಡ್ ಸ್ಟೇಟ್ಮೆಂಟ್ ಅವ್ರ ಎಲ್ಲರಿಗೂ ಹೇಳ್ತಿರೋದು ನಾನು ಲೈಕ್ ಬ್ಯಾಕ್ ಆಫ್ ಅಷ್ಟೆ ಇದು ನೀವು ನೀವು ಯಾವಾಗ್ಲೂ ಈ ತರ ಮಾತಾಡೋಕೆ ಆಗಲ್ಲ ಎಲ್ಲರ ಬಗ್ಗೆ ಆ್ಯಂಡ್ ಈ ಕಚರಾ ಪದಗಳು ಯೂಸ್ ಮಾಡೋಕ್ಕಾಗಲ್ಲ ಯಾಕೆಂದರೆ ಎಷ್ಟೊಂದು ಹೆಣ್ಮಕ್ಳಿಗೆ ಹಿಂಸೆ ಆಗಿದೆ ಇದರಿಂದ ಸೊ ಐ ಆಮ್ ವೆರಿ ಅದರಿಂದ ನನಗೆ ಆ್ಯಕ್ಚುಲಿ ತುಂಬ ಹಿರ್ಟ್ ಆಗಿತ್ತು ಆ್ಯಂಡ್ ಇಟ್ ಐ ಆಲ್ಸೋ ರಿಲೇಟೆಡ್ ಟು ಇಟ್ ನಾನು ಇಲ್ಲ ನನಗೂ ರಿಲೇಷನ್ ಆಗಿತ್ತು ಯಾಕೆಂದರೆ ನನ್ನ ಚಿಕ್ಕ ಬಟ್ ನನಗೆ ಗೊತ್ತಿರಲಿಲ್ಲ ಅಷ್ಟು ಮಿಸ್ಟೇಕ್ ಏನೋ ಆಗಿತ್ತು ಅಂತ ಬಟ್ ಲೈಕ್ ಯು ನೋ ನನ್ಗೆ ಇವಾಗ ಅರ್ಥ ಆಗಿದೆ ಬಟ್ ಅಟ್ ದ ಸೇಮ್ ಟೈಮ್ ಐ ಹ್ಯಾವ್ ಟು ಬಿ ಬೋಲ್ಡ್ ನಾನು ಐ ಡೋಂಟ್ ಸ್ಟಪ್ ಡೌನ್ ಸೊ ಎಸ್ ದಟ್ಸ್ ಇಟ್ ಜನರಿಗೆ ಸಿ ಜನರಿಗೆ ಪ್ರೀತಿ ಸಿ ಜನಗಳು ಇದ್ದಾರೆ ನನ್ಗೆ ಪ್ರೀತಿ ಕೊಡ್ತಾರೆ ಐ ಹ್ಯಾವ್ ಫ್ಯಾನ್ಸ್ ಇಸ್ ವೆಲ್ ಅಂಡ್ ಐ ಹ್ಯಾವ್ ಹೇಟರ್ಸ್ ಇಸ್ ವೆಲ್ ಏನ್ ಕೊಡಕ್ಕಾಗತ್ತಂದ್ರೆ ನಾನು ದ ಮೋಸ್ಟ್ ಐ ಕ್ಯಾನ್ ಗಿವ್ ಇಸ್ ಲವ್ ಆ್ಯಂಡ್ ಗ್ರಾಟಿಟ್ಯೂಡ್ ಅವರಿಂದಾನೆ ನಾನು ಬೆಳೆಯೋದು ನಾವು ಎಲ್ಲರೂ ಜನಗಳಿಂದಾನೇ ನನ್ ನಾವು ಎಲ್ಲರೂ ಬೆಳೆಯೋದು ಸೊ ಆ ಪ್ರೀತಿ ಎಲ್ಲ ಸಿಗುವಾಗ ನಮಗೂ ಖುಷಿ ಆಗುತ್ತೆ ಆ್ಯಂಡ್ ನಾನು ಏನು ಮಾಡಿದ್ದೀನಿ ಅಂದರೆ ನಾನು ಯಾರು ಅಲ್ಲಮ್ಮ ನಾನು ಯಾರು ನಾನು ಯಾರು ಇಲ್ಲ ಲೈಕ್ ಫಿಶ್ ಆರ್ಡ್ ಬಟ್ ಡೆಫಿನೆಟ್ಲಿ ಐ ನಾನು ಒಂದು ಚಿಕ್ಕ ಡಿಫ್ರೆನ್ಸು ಏನಾದರೂ ಲೈಕ್ ಇನ್ ಎನಿ ವೇ ಐ ಕೆನ್ ಡೂ ಇಟ್ ಐ ವುಡ್ ಲೈಕ್ ಟು ಡೂ ಇಟ್ ಹೆಣ್ಮಕ್ಳಿಗೆ ಅಲ್ಲ ನಾನು ಸ್ಟ್ರಾಂಗ್ ಆಗಿ ನಾನು ಸ್ಟ್ಯಾಂಡ್ ಮಾಡ್ಬೇಕಂತ ನನಗೆ desire and uh, hopefully java go nortara avrge i i love my fans and uh, that's